ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ಇದು ಮನುಷ್ಯರಿಂದ ದೇವತೆಗಳಾಗೋ ವಿದ್ಯೆ. ಈ ವಿದ್ಯೆಯಲ್ಲಿ ಸ್ವಲ್ಪವೂ ಕೂಡ ಹುಡುಗಾಟಿಕೆಯನ್ನು ಮಾಡಬಾರ್ದು. ಕೇವಲ ತಿಂದ್ರಿ ಮಲ್ಗದ್ರಿ ವಿದ್ಯಾಭ್ಯಾಸ ಮಾಡಲಿಲ್ಲ ಅಂದರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಪ್ರಶ್ನೆ: ಯಾವ ಮಾತಿನಲ್ಲಿ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡೋದ್ರಿಂದ ಉನ್ನತಿ ಆಗತ್ತೆ? ಉತ್ತರ: ಹೇಗೆ ಬ್ರಹ್ಮ ಬಾಬರವರು ತಮ್ಮೆಲ್ಲದನ್ನ ತಮ್ಮದೆಲ್ಲವನ್ನ ಆಹುತಿ ಮಾಡಿದ್ರು, ಅಂದರೆ ಸರ್ವಸ್ವವನ್ನು ಸಮರ್ಪಣೆ ಮಾಡಿದ್ರು, ಅದೇ ರೀತಿ ತಂದೆಯನ್ನು ಅನುಕರಣೆ ಮಾಡಿ. ತಂದೆ ರಚಿಸುವ ಈ ರುದ್ರ ಯಜ್ಞದಲ್ಲಿ ಸಂಪೂರ್ಣ ಆಹುತಿ ಮಾಡೋದು ಅಂದರೆ ತಂದೆಗೆ ಸಹಯೋಗಿಗಳಾಗೋದೇ ಉನ್ನತಿಯ ಸಾಧನ. ಆದರೆ ನಾನು ಇಷ್ಟು ಸಹಾಯ ಮಾಡಿದೆ, ಇಷ್ಟೊಂದು ಕೊಟ್ಟೆ ಅನ್ನೋ ವಿಚಾರಗಳು ಎಂದಿಗೂ ಕೂಡ ಬರಬಾರ್ದು. ಯಾಕೆಂದರೆ ತಂದೆ ಅಂತೂ ದಾತ ಆಗಿದ್ದಾರೆ, ಅವರಿಂದ ನೀವು ಪಡೀತೀರೇ ವಿನಃ ಕೊಡೋದಿಲ್ಲ. ಗೀತೆ: ನೀವು ರಾತ್ರಿಯನ್ನು ಮಲಗ್ತಾ ಕಳೆದ್ರಿ, ಹಗಲನ್ನು ತಿಂತ ಕಳೆದ್ರಿ. ಓಂ ಶಾಂತಿ. ಮಕ್ಕಳು ಗೀತೆಯನ್ನು ಕೇಳಿದ್ದೀರಾ, ಅದರ ಮೇಲೂ ಮಕ್ಕಳು ತಿಳಿಸ್ಬೋದು. ತಂದೆ ತಿಳಿಸ್ತಾರೆ, ನಾನು ಮಕ್ಕಳೊಂದಿಗೆ ಮಾತನಾಡ್ತೇನೆ ಅಂತ. ಮತ್ತಾರೂ ಕೂಡ ಈ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸಾಧು ಸಂತರು ಮಹಾತ್ಮರಂತೂ ಅನೇಕರಿದ್ದಾರೆ. ಕೆಲವರು ಹೇಳ್ತಾರೆ ಇವರಲ್ಲಿ ಶಕ್ತಿ ಇದೆ, ಆದರೆ ಇವರಂತೂ ಎಲ್ಲರ ತಂದೆ, ಅವರೇ ಕುಳಿತು ತಿಳಿಸ್ತಾರೆ. ಅನೇಕ ಮಕ್ಕಳು ಇಡೀ ದಿನ ಕೇವಲ ತಿಂತ ಕುಡಿತಾ ಮಲಗ್ತಾ ಸಮಯವನ್ನು ಕಳೀತಾರೆ, ಹೆಚ್ಚಾಗಿ ನಿದ್ರೆಯನ್ನು ಮಾಡ್ತಾರೆ. ಇದರಿಂದ ಏನಾಗತ್ತೆ? ವಜ್ರ ಸಮಾನ ಜನ್ಮವನ್ನು ಕಳ್ಕೊಳ್ತಾರೆ. ಮಾಯೆ ಬಹಳ ಹುಡುಕಾಟಿಕೆ ಮಾಡಿಸುತ್ತೆ. ಕುಂಭಕರ್ಣ ನಿದ್ರೆಯಲ್ಲಿ ಮಾಯೆ ಮಲಗಿಸ್ಬಿಡತ್ತೆ. ಈಗ ಜಾಗೃತರನ್ನಾಗಿ ಮಾಡುವಂತಹ ತಂದೆ ಬಂದಿದ್ದಾರೆ. ಅಜ್ಞಾನ ನಿದ್ರೆಯಿಂದ ಎದ್ದೇಳಿ. ಇಡೀ ಸೃಷ್ಟಿ, ಅದರಲ್ಲಿಯೂ ವಿಶೇಷವಾಗಿ ಭಾರತದಲ್ಲಿ ಅಜ್ಞಾನನೇ ಅಜ್ಞಾನ ಇದೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಮಕ್ಕಳೇ, ಈಗ ಹುಡುಗಾಟಿಕೆ ಮಾಡ್ತೀರಾ ಅಂದರೆ ಬಹಳ ಬಹಳ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಪಶ್ಚಾತ್ತಾಪದಿಂದ ಅಂತೂ ಏನೂ ಪ್ರಯೋಜನ ಇಲ್ಲ. ಇಲ್ಲಿ ಈ ವಿದ್ಯೆ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲಿಕ್ಕೋಸ್ಕರ ಇದೆ. ಈ ರೀತಿ ಬೇರೆ ಯಾರೂ ಕೂಡ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿಯೂ ಅದೇ ಜ್ಞಾನ ಅಂತ ಹೇಳಬಾರ್ದು.
ಈ ವಿದ್ಯೆಯೇ ಹೊಸದಾಗಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗತ್ತೆ. ಹಾಗೆ ನೋಡಿದ್ರೆ ಇಲ್ಲಿಯೂ ದೇವಿಯರು ಅಂತ ಅನೇಕರಿಗೆ ಹೇಳಲಾಗತ್ತೆ. ಸ್ತ್ರೀ ದೇವಿ ಆದ್ರೆ ಪುರುಷ ದೇವ ಆಗ್ತಾರೆ. ಆದ್ರೆ ನಾವಂತೂ ಸತ್ಯುಗದಲ್ಲಿ ದೇವಿ ದೇವತಾ ಪದವಿಯನ್ನ ಪಡೆಯುವಂತಹ ಪುರುಷಾರ್ಥವನ್ನ ಮಾಡ್ತಿದ್ದೇವೆ. ಅಂದಮೇಲೆ ಅವಶ್ಯವಾಗಿ ಸತ್ಯಯುಗವನ್ನ ಸ್ಥಾಪನೆ ಮಾಡುವ ತಂದೆನೇ ಪ್ರಾಪ್ತಿ ಮಾಡಿಸ್ತಾರೆ. ಎಲ್ಲ ಸತ್ಸಂಗಗಳಿಗಿಂತ ಇಲ್ಲಿನ ಮಾತುಗಳು ಬಹಳ ಭಿನ್ನವಾಗಿದೆ. ಯಾರು ಈಶ್ವರನನ್ನ ಸರ್ವವ್ಯಾಪಿ ಅಂತ ಹೇಳ್ತಾರೆ, ಅನೇಕ ಅವತಾರಗಳು ಅಂತ ತಿಳ್ಕೊಳ್ತಾರೆ, ಅವರನ್ನ ಕೇಳಿ. ಒಂದು ವೇಳೆ ಈಶ್ವರ ಸರ್ವವ್ಯಾಪಿ ಆಗಿದ್ದಾರೆ ಅಂದರೆ ಅವತಾರ ಅಂತ ಹೇಳುವಂಥವರು ಕೂಡ ಅವಶ್ಯವಾಗಿ ಈಶ್ವರನ ಅವತಾರ ಆಗಿರ್ತಾರೆ. ಅಂದಮೇಲೆ ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸಿ. ಹೀಗೆ ಕೇಳಿದಾಗ ಅವರು ಏನನ್ನೂ ಕೂಡ ಮಾತನಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಭಿನ್ನ ಭಿನ್ನ ಪ್ರಕಾರದ ಮನುಷ್ಯರಿರ್ತಾರೆ. ರಿದ್ಧಿ ಸಿದ್ಧಿ ಮಾಡುವಂಥವರು ಕೂಡ, ತಂತ್ರ ಮಂತ್ರ ಮಾಡುವಂಥವರು ಕೂಡ ಇರ್ತಾರೆ. ಹೊಸ ಆತ್ಮ ಬಂದಾಗ ಅದು ತನ್ನ ಶಕ್ತಿಯನ್ನು ತೋರಿಸುತ್ತೆ. ಹೊಸದಾಗಿ ಪರಮಧಾಮದಿಂದ ಬಂದಾಗ ಧರ್ಮ ಸ್ಥಾಪನೆ ಮಾಡಲಿಕ್ಕೆ ಹೊಸ ಆತ್ಮ ಪ್ರವೇಶ ಮಾಡುತ್ತೆ ಅಂದರೆ ಅವರ ಹೆಸರು ತುಂಬಾನೇ ಪ್ರಸಿದ್ಧ ಆಗ್ಬಿಡತ್ತೆ. ಇಲ್ಲಿ ಶಕ್ತಿಯ ಮಾತಿಲ್ಲ. ಶಿವಬಾಬಾ ನಾವು ನಿಮ್ಮಿಂದ ಸ್ವರ್ಗದ ಆಸ್ತಿಯನ್ನ ಪಡಿಲಿಕ್ಕೆ ಬಂದಿದ್ದೇವೆ ಅಂತ ನೀವು ಹೇಳ್ತೀರಾ. ಇದಕ್ಕೆ ಈಶ್ವರಿಯ ಜನ್ಮಸಿದ್ಧ ಅಧಿಕಾರ ಅಂತ ಹೇಳಲಾಗತ್ತೆ. ನೀವು ಈಶ್ವರಿಯ ಸಂತಾನ ಆಗಿದ್ದೀರಾ. ಯಾವುದೇ ಸಾಧು ಸಂತ ಮಹಾತ್ಮರು ನಾವು ಬಾಬ್ದಾದರವರ ಮಕ್ಕಳಾಗಿದ್ದೇವೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಸ್ವರ್ಗದ ಆಸ್ತಿಯನ್ನ ತೆಗೆದುಕೊಳ್ತೇವೆ ಅನ್ನೋದು ನಿಮ್ಗೆ ಗೊತ್ತಿದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ಪೂರ್ಣ ಆಸ್ತಿಯನ್ನ ಪಡಿಬೇಕು ಅಂದ್ರೆ ನನ್ನ ನೆನಪಿನಲ್ಲಿ ನೀವು ಇರ್ಬೇಕು. ತಂದೆ ಇಲ್ಲಿಯೇ ಬಂದು ಓದಿಸ್ತಾರೆ. ರಾಜಧಾನಿ ಸ್ಥಾಪನೆ ಆದ್ರೆ ಈ ವಿದ್ಯೆ ಮತ್ತು ಓದಿಸುವಂಥವ್ರು ಮರೆ ಆಗ್ಬಿಡ್ತಾರೆ. ಈ ಬ್ರಾಹ್ಮಣ ಕುಲ ಈಗಷ್ಟೇ ಇದೆ. ನಾವು ಬ್ರಹ್ಮನ ಸಂತಾನರು ಅಂತ ಹೇಳ್ತಾರೆ ಅಂದಮೇಲೆ ಬ್ರಹ್ಮಾರವರು ಯಾವಾಗ ಬರ್ತಾರೆ? ಬ್ರಹ್ಮಾರವರಂತೂ ಸಂಗಮ ಯುಗದಲ್ಲಿನೇ ಬರ್ತಾರೆ ಅಲ್ವಾ? ಪ್ರಜಾಪಿತ ಬ್ರಹ್ಮ ಯಾವ ಬ್ರಾಹ್ಮಣರನ್ನ ರಚಿಸ್ತಾರೋ ಅವರೇ ದೇವಿ ದೇವತೆಗಳು ಆಗ್ತಾರೆ. ಅನಂತರ ಬ್ರಾಹ್ಮಣರಂತೂ ಇರೋದಿಲ್ಲ. ನಾವೇ ಮತ್ತೆ ದೇವತಾ ಕುಲದಲ್ಲಿ ಹೋಗ್ತೇವೆ. ನಂತರ ಕರ್ಮ ಕಾಂಡಕ್ಕಾಗಿ ಯಾರು ಕೂಡ ಪೂಜಾರಿ ಬ್ರಾಹ್ಮಣರಿದ್ದಾರೆ, ಅವರನ್ನ ಋಷಿ ಮುನಿಗಳು ಮುಂತಾದವರು ನಿಮಿತ್ತ ಮಾಡಿರ್ಬೇಕು. ದ್ವಾಪರ ಯುಗದಲ್ಲಿ ಯಾವಾಗ ಶಿವಬಾಬರವರ ಮತ್ತೆ ಮುಂತಾದವರ ಮಂದಿರಗಳನ್ನ ಮಾಡಿ ಪೂಜೆ ಮಾಡೋದನ್ನ ಪ್ರಾರಂಭಿಸ್ತಾರೆ ಅಂದ್ರೆ ಯಾರು ಪೂಜ್ಯ ದೇವಿ ದೇವತೆಗಳಾಗಿದ್ರೋ ಅವರೇ ಪೂಜಾರಿಗಳಾಗ್ತಾರೆ. ಯಾರು ಪೂಜ್ಯರಿಂದ ಪೂಜಾರಿಯಾದ್ರೂ ಅವರಿಗೆ ಬ್ರಾಹ್ಮಣರು ಅಂತ ಹೇಳೋದಿಲ್ಲ.
ಮಂದಿರಗಳಲ್ಲಿ ದೇವತೆಗಳ ಮುಂದೆ ಬ್ರಾಹ್ಮಣರು ಅವಶ್ಯವಾಗಿ ಇರ್ತಾರೆ. ಅಂದಾಗ ಆ ಸಮಯದಲ್ಲಿಯೇ ಬ್ರಾಹ್ಮಣರನ್ನ ರಚಿಸಬೇಕು. ಇದು ವಿಸ್ತಾರವಾದ ಸಮಾಚಾರ. ವಾಸ್ತವದಲ್ಲಿ ಇದರೊಂದಿಗೆ ಜ್ಞಾನದ ಸಂಬಂಧ ಅಂತೂ ಇಲ್ಲ. ಜ್ಞಾನ ಕೇವಲ ಮನ್ಮನಾಭವ ಅಂತ ಹೇಳುತ್ತೆ. ಶಿವಬಾಬರವರು ಮತ್ತು ಆಸ್ತಿಯನ್ನ ನೆನಪು ಮಾಡಿ ಅಂತ ನೀವು ಮಕ್ಕಳಿಗೆ ಹೇಳಿದ್ರೆ ಕೇವಲ ನೀವು ನೆನಪು ಮಾಡೋದ್ರಿಂದ ಎಲ್ಲರೂ ಲಕ್ಷ್ಮೀ ನಾರಾಯಣರು ಆಗ್ಬಿಡ್ತಾರಾ? ಇಲ್ಲ. ವಿದ್ಯೆ ಅಂತೂ ಅವಶ್ಯವಾಗಿ ಓದಬೇಕು. ಎಷ್ಟು ಹೆಚ್ಚಿನ ಸೇವೆ ಮಾಡ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನ ಪಡೀತೀರಾ. ಹಾಗೂ ಚಿನ್ನದ ಚಮಚದಿಂದ ಊಟ ಮಾಡ್ತೀರಾ, ಅಂದರೆ ಗೋಲ್ಡನ್ ಸ್ಪೂನಿಂದ ಮೌತ್. ಹೊಸ ಪ್ರಪಂಚ ಸ್ಥಾಪನೆ ಆಗೋದ್ರಲ್ಲಿ, ಯುಗ ಬದಲಾವಣೆ ಆಗೋದ್ರಲ್ಲಿ ಸಮಯ ಇಡ್ಸತ್ತೆ ಅಲ್ವಾ? ವಿನಾಶದ ನಂತರ ಸಮಾ ಸ್ಥಾಪನೆ ಆಗತ್ತೆ, ಕಲಿಯುಗದ ನಂತರ ಸತ್ಯಯುಗ ಆಗತ್ತೆ. ಬಲೆ ಭೂಕಂಪ ಮೊದಲಾದವುಗಳು ಆಗ್ತಾ ಇರ್ತವೆ, ಆದರೆ ಅನೇಕ ಧರ್ಮಗಳ ವಿನಾಶ ಆಗಬೇಕು. ನಾಟಕ ಅಂತೂ ಮುಕ್ತಾಯ ಆಗತ್ತೆ. ಈಗ ನಾವು ತಂದೆ ಬಳಿ ಹೋಗಿ ಮತ್ತೆ ಹೊಸ ಪ್ರಪಂಚದಲ್ಲಿ ಹೋಗ್ತೇವೆ. ಈ ಸಮಯದಲ್ಲಿ ನಾವು ಯಜ್ಞದ ಬ್ರಾಹ್ಮಣರಾಗಿದ್ದೇವೆ. ಶಿವಬಾಬರವರು ಐದು ಸಾವಿರ ವರ್ಷಗಳ ಹಿಂದಿನಂತೆ ರುದ್ರ ಯಜ್ಞವನ್ನ ರಚನೆ ಮಾಡಿದ್ದಾರೆ. ಇದು ದೊಡ್ಡದಕ್ಕಿಂತ ದೊಡ್ಡ ಯಜ್ಞ. ಈ ಯಜ್ಞದ ಸಂಭಾಲನೆಯನ್ನ ನೀವು ಸತ್ಯ ಬ್ರಾಹ್ಮಣರೇ ಮಾಡ್ತೀರಾ. ಆ ಬ್ರಾಹ್ಮಣರಂತೂ ಸ್ಥೂಲ ಯಜ್ಞಗಳನ್ನ ರಚಿಸ್ತಾರೆ. ಯಾವುದೇ ಆಪತ್ತುಗಳು ಬರುವಂತಿದ್ರೆ ಯಜ್ಞವನ್ನ ರಚನೆ ಮಾಡ್ತಾರೆ. ಸತ್ಯಯುಗದಲ್ಲಿ ಗುರು ಮುಂತಾದವರ ಅವಶ್ಯಕತೆ ಅಂತೂ ಇರೋದಿಲ್ಲ. ಎಲ್ಲಿ ಸದ್ಗತಿಯ ಅವಶ್ಯಕತೆ ಇರುತ್ತೆ ಅಲ್ಲಿಯೇ ಗುರುಗಳಿರ್ತಾರೆ. ಇಲ್ಲಿ ಈಗಂತೂ ಅನೇಕ ಗುರುಗಳಿದ್ದಾರೆ. ಎಷ್ಟೊಂದು ವೇದ ಶಾಸ್ತ್ರ ಮೊದಲಾದ ಮೊದಲಾದವುಗಳಿದ್ರೂ ಕೂಡ ಭಾರತಕ್ಕೆ ಇಂಥ ಸ್ಥಿತಿ ಏಕೆ ಬಂದಿದೆ? ಐದು ಸಾವಿರ ವರ್ಷಗಳ ಹಿಂದಿನಂತೆ ಎಲ್ಲ ಮನುಷ್ಯರು ಘೋರ ನಿದ್ರೆಯಲ್ಲಿ ಮಲಗಿದ್ದಾರೆ ಅಂತ ನೀವು ಬರೀಬೋದು. ನಿದ್ರೆಯನ್ನಂತೂ ಎಲ್ಲರೂ ಮಾಡ್ತಾರೆ, ಆದರೆ ಇದು ಅಜ್ಞಾನದ ನಿದ್ರೆಯ ಮಾತು. ಯಾವುದೇ ಗುರುಗಳು ಸದ್ಗತಿಯನ್ನಂತೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಇದನ್ನ ಬೆಳಕನ್ನಾಗಿ ಮಾಡುವಂಥವ್ರು ಯಾರು? ನೀವು ಮಕ್ಕಳಿಗೆ ಈಗಾಗಲೇ ತಿಳಿಸಲಾಗಿದೆ, ಪರಂಪಿತ ಪರಮಾತ್ಮನ ವಿನಃ ಜ್ಞಾನದ ಬೆಳಕಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗಂತೂ ಅನೇಕ ಗುರುಗಳಿದ್ದಾರೆ, ಆದರೂ ಕೂಡ ಅಂಧಕಾರದ ರಾತ್ರಿ ದುಃಖ ಯಾಕಿದೆ? ಸತ್ಯಯುಗದಲ್ಲಂತೂ ಅಪಾರ ಸುಖ ಇತ್ತು. ಈಗ ಯಾವಾಗ ಭಗವಂತನ ಶ್ರೀಮತ ಸಿಗತ್ತೆ ಆಗ ಸುಖ ಸಿಗತ್ತೆ. ರಾವಣನೇ ಭಾರತವನ್ನ ಪತಿತ ದುಃಖಿಯನ್ನಾಗಿ ಮಾಡಿದಾನೆ. ಆದ್ದರಿಂದ ಈ ಕಾಮ ಮಹಾಶತ್ರುವಿನ ಮೇಲೆ ಜಯ ಗಳಿಸ್ಬೇಕು. ಪವಿತ್ರತೆಯ ಪ್ರತಿಜ್ಞೆ ಮಾಡಿದ್ರೆ ಹೊಸ ಪ್ರಪಂಚದ ಮಾಲೀಕರಾಗ್ತೀರಾ ಅಂತ ತಂದೆ ತಿಳಿಸ್ಕೊಡ್ತಾರೆ. ಗುರುಗಳು ಪವಿತ್ರರಾಗಿ ಅನ್ನೋ ಮಾತನ್ನ ಎಂದಿಗೂ ಕೂಡ ಹೇಳೋದಿಲ್ಲ.
ಈಗ ನೀವು ಘೋರ ಪ್ರಕಾಶತೆಯಲ್ಲಿ ಬಂದಿದ್ದೀರಾ ಅಂದಮೇಲೆ ನೀವು ಹೋಗಿ ಕೇಳಿ, ಯಾವ ಭಾರತ ಇಷ್ಟೊಂದು ಸುಖಿಯಾಗಿತ್ತು, ಈಗ ಅದೇ ಏಕೆ ದುಃಖಿಯಾಗಿದೆ? ನೀವು ಮಕ್ಕಳು ತಿಳ್ಕೊಂಡಿದ್ದೀರಾ ನಾವೇ ದೇವತೆಗಳು ಆಗ್ತೇವೆ, ಈಗ ಅದೇ ಏಕೆ ದುಃಖಿಯಾಗಿದೆ? ನೀವು ಮಕ್ಕಳು ತಿಳ್ಕೊಂಡಿದ್ದೀರಾ ನಾವೇ ದೇವತೆಗಳಾಗ್ತೇವೆ. ಈಗ ನೀವು ಘೋರ ಪ್ರಕಾಶತೆಯಲ್ಲಿ ಬಂದಿದ್ದೀರಾ ಅಂದಮೇಲೆ ನೀವು ಹೋಗಿ ಕೇಳಿ, ಯಾವ ಭಾರತ ಇಷ್ಟೊಂದು ಸುಖಿಯಾಗಿತ್ತು, ಈಗ ಅದೇ ಏಕೆ ದುಃಖಿಯಾಗಿದೆ? ನೀವು ಮಕ್ಕಳು ತಿಳ್ಕೊಂಡಿದ್ದೀರಾ ನಾವೇ ದೇವತೆಗಳಾಗ್ತೇವೆ. ಸನ್ಯಾಸಿಗಳಂತೂ ಮನೆ ಮಠವನ್ನು ಬಿಟ್ಟು ಹೊರಗಡೆ ಹೋಗ್ತಾರೆ, ಆದ್ದರಿಂದ ಅವರಿಗೆ ಸನ್ಯಾಸಿಗಳು ಪಾವನರು ಅಂತ ಹೇಳ್ತಾರೆ. ನಾವು ಪಾವನರಾಗಲಿಕ್ಕೆ ಪುರುಷಾರ್ಥ ಮಾಡ್ತಿದ್ದೇವೆ ಅಂತ ಹೇಳೋದಿಲ್ಲ. ನಿಮ್ಮ ಮಾತೇ ಭಿನ್ನ. ಪ ಎಲ್ಲ ಸನ್ಯಾಸಿಗಳು ಪವಿತ್ರವಾಗಿರ್ತಾರೆ ಅಂತ ತಿಳಿಬೇಡಿ. ಎಲ್ಲಿಯವರೆಗೆ ಸ್ಥಿತಿ ಶಕ್ತಿಶಾಲಿ ಆಗಿರೋದಿಲ್ಲ ಅಲ್ಲಿಯವರೆಗೆ ಬುದ್ಧಿ ಯೋಗ ಮಿತ್ರ ಸಂಬಂಧಿಗಳ ಕಡೆ ಹೋಗ್ತಾ ಇರತ್ತೆ. ದೇಹ ಸಹಿತವಾಗಿ ದೇಹದ ಸರ್ವ ಸಂಬಂಧಗಳನ್ನು ಮರಿಬೇಕು ಅಂತ ಹೇಳಲಾಗತ್ತೆ. ಅಂದಾಗ ಎಷ್ಟೊಂದು ಪರಿಶ್ರಮ ಇದೆ. ನೀವು ಸನ್ಯಾಸತ್ವವನ್ನು ಯಾವಾಗ ಮಾಡಿದ್ರಿ, ಲೌಕಿಕ ಹೆಸರೇನು ಅಂತ ಅವರನ್ನು ಕೇಳಿದ್ರೆ ಈ ಮಾತುಗಳನ್ನು ಕೇಳಬೇಡಿ, ಸ್ಮೃತಿಯನ್ನು ಯಾಕೆ ತರಿಸ್ತೀರಾ ಅಂತ ಹೇಳ್ತಾರೆ. ಕೆಲವರು ತಿಳಿಸ್ಲೂಬೋದು, ಆದ್ದರಿಂದ ಅವರನ್ನು ಕೇಳಿ ನೀವು ಶೀಘ್ರವಾಗಿ ಎಲ್ಲರನ್ನ ಮರ್ತು ಬಿಟ್ರಾ ಅಥವಾ ನೆನಪು ಬರುತ್ತಾ ಅಂತ. ಆದ್ದರಿಂದ ನೀವು ಯಾರಾಗಿದ್ದೀರಾ, ಹೇಗೆ ಗೃಹಸ್ಥ ವ್ಯವಹಾರವನ್ನು ಬಿಟ್ರಿ, ಒಬ್ಬರೇ ಇದ್ದೀರೋ ಅಥವಾ ಮಕ್ಕಳು ಕೂಡ ಇದ್ದಾರೋ, ಮತ್ತು ನಿಮಗೆ ಅವರ ನೆನಪು ಬರುತ್ತಾ ಅನ್ನೋದೆಲ್ಲ ಮಾತುಗಳು ತಿಳಿಯತ್ತೆ. ಅವರು ಕೂಡ ತಿಳಿಸ್ತಾರೆ, ಹೌದು, ಬಹಳಷ್ಟು ಸಮಯ ಗೃಹಸ್ಥ ನೆನಪಿಗೆ ಬರುತ್ತೆ, ಪರಿಶ್ರಮದಿಂದಲೇ ಅವರ ನೆನಪು ದೂರ ಆಗತ್ತೆ. ತಮ್ಮ ಜೀವನದ ನೆನಪಂತೂ ಬರುತ್ತೆ. ಭಲೆ ನಾವು ಶಿವತಂದೆಯನ್ನು ನೆನಪು ಮಾಡ್ತೇವೆ, ಆದರೆ ನಮ್ಮ ಜೀವನ ಇಲ್ಲವೇ ಶಾಸ್ತ್ರ ಮೊದಲಾದ ಯಾವುದೆಲ್ಲ ಏನೆಲ್ಲ ಓದಿದ್ದೇವೆ ಅದನ್ನು ಮರ್ತಿದ್ದೇವಾ ಅಂತ ನೋಡ್ಕೋಬೇಕು. ಕೇವಲ ತಿಳಿಸ್ತಾರೆ, ಜೀವಿಸಿದಂತೆಯೇ ಮರ್ತು ಹೋಗಿ, ಇದನ್ನು ಧಾರಣೆ ಮಾಡಿ. ದೇಹಧಾರಿಗಳನ್ನು ನೆನಪು ಮಾಡ್ತೀರಾ ಅಂದರೆ ಸಿಕ್ಕಾಕೊಳ್ತೀರಾ. ಮೊದಲು ಈ ಮಾತನ್ನು ಕೇಳಿ ನಂತರ ನಿರ್ಣಯ ಮಾಡ್ಕೊಳ್ಳಿ. ಜೀವಿಸಿದ್ದಂತೆಯೇ ಮರುಜೀವಿಗಳಾಗಿ ಮತ್ಯಾರ ಮಾತನ್ನೂ ಕೂಡ ಕೇಳಬೇಡಿ. ನಾವು ನಮ್ಮ ಇಡೀ ಜೀವನದ ಬಗ್ಗೆ ತಿಳಿಸಬಲ್ಲೆವು. ಹಾ, ಇದಂತೂ ಗೊತ್ತಿದೆ, ಈ ಪ್ರಪಂಚ ಅಂತೂ ಸಮಾಪ್ತಿಯಾಗತ್ತೆ. ಸೇವಾ ಕೇಂದ್ರಗಳು ವೃದ್ಧಿಯನ್ನು ಹೊಂದ್ತಾ ಇರತ್ತೆ. ಯಾರು ಮಮ್ಮ ಬಾಬಾ ಅಂತ ಹೇಳ್ತಾರೆ ಅವರು ಬ್ರಾಹ್ಮಣರಾಗ್ತಾರೆ. ಈಗ ತಂದೆ ತಿಳಿಸ್ತಾರೆ, ಏ ಆತ್ಮಗಳೇ ಅಂದರೆ ಆತ್ಮನೇ ಮಾತನಾಡತ್ತೆ. ನೀವು ಯಾರು ಅಂತ ನಿಮ್ಮನ್ನು ಕೇಳಿದ್ರೆ ತಕ್ಷಣ ನಾನು ಆತ್ಮ ಓದ್ತಾ ಇದ್ದೇನೆ ಅಂತ ನೀವು ಹೇಳ್ತೀರಾ.
ಈ ಜ್ಞಾನ ನಿಮಗೆ ಈಗ ಸಿಕ್ಕಿದೆ. ನಿಮ್ಮ ಆತ್ಮ ಈ ಇಂದ್ರಿಯಗಳಿಂದ ಓದತ್ತೆ. ಆತ್ಮ ಮತ್ತು ಶರೀರ ಎರಡಿದೆ ಅಲ್ವಾ? ನಿಮ್ಗಂತೂ ಗೊತ್ತಿದೆ, ಆತ್ಮವೇ ಶರೀರವನ್ನು ತೆಗೆದುಕೊಳ್ಳುತ್ತೆ ಹಾಗೂ ಬಿಡುತ್ತೆ, ಸಂಸ್ಕಾರವನ್ನು ಧಾರಣೆ ಮಾಡುತ್ತೆ. ನಾವು ಆತ್ಮಗಳು ಸತ್ಯಯುಗದಲ್ಲಿ ಪುಣ್ಯಾತ್ಮರಾಗಿದ್ವಿ, ಈಗಂತೂ ಪಾಪಾತ್ಮಗಳಾಗಿದ್ದೇವೆ. ಈಗ ಇದು ಅಂತಿಮ ಜನ್ಮ. ಪರಮಾತ್ಮನಲ್ಲಿ ಯಾವ ಜ್ಞಾನ ಇದೆ ಅದನ್ನು ಈಗ ನಾವು ಆತ್ಮರಿಗೆ ಓದಿಸ್ತಾ ಇದ್ದಾರೆ. ಉಳಿದೆಲ್ಲ ಆತ್ಮಗಳು ಘೋರ ಅಂಧಕಾರದಲ್ಲಿದ್ದಾರೆ. ಶಾಸ್ತ್ರ ಮೊದಲಾದವುಗಳೆಲ್ಲವೂ ಕೂಡ ಭಕ್ತಿ ಮಾರ್ಗ. ಅದಕ್ಕೆ ಜ್ಞಾನ ಅಂತ ಹೇಳೋದಿಲ್ಲ. ಜ್ಞಾನ ಅಂದರೆ ಹಗಲು ಹಾಗೂ ಭಕ್ತಿ ಅಂದರೆ ರಾತ್ರಿಯಾಗಿದೆ. ನೀವು ಇದನ್ನು ಕೇಳ್ಬೋದು, ಗೀತೆಯ ರಚಯಿತ ಯಾರು ಮತ್ತು ಯಾವಾಗ ಬಂದರು, ಗೀತೆಯನ್ನು ಯಾವಾಗ ರಚಿಸಲಾಯಿತು? ತಂದೆನೂ ಕೂಡ ಬರ್ತ ಬರೀತಾ ಇರ್ತಾರೆ, ಮತ್ತು ನೀವು ಅದನ್ನು ಚೆನ್ನಾಗಿ ಮನನ ಮಾಡ್ತಾ ಇರಬೇಕು. ಹೀಗೆ ಬುದ್ಧಿಯಲ್ಲಿ ಧಾರಣೆ ಮಾಡೋದ್ರಿಂದ ನಿಮ್ಮ ಉನ್ನತಿ ಆಗ್ತಾ ಹೋಗುತ್ತೆ. ನನ್ನನ್ನು ನೆನಪು ಮಾಡಿ ಅಂತ ತಂದೆ ತಿಳಿಸ್ತಾರೆ. ಮಕ್ಕಳಿಗೆ ಮಾಲೆಯ ರಹಸ್ಯವನ್ನು ತಿಳಿಸ್ಕೊಡ್ಲಾಗಿದೆ. ಪರಂಪಿತ ಪರಮಾತ್ಮ ಬೇಹದ್ದಿನ ಹೂವಾಗಿದ್ದಾರೆ. ಮತ್ತು ಎರಡು ಜೋಡಿ ಮಣಿಗಳು ಬ್ರಹ್ಮ ಸರಸ್ವತಿ. ಪ್ರಜಾಪಿತ ಬ್ರಹ್ಮರವರ ಮೂಲಕ ರಚನೆ ರಚಿಸಲ್ಪಟ್ಟಿದೆ. ಇವರು ಆದಿದೇವ ಮತ್ತು ಆದಿದೇವಿ. ಇವರು ಬ್ರಾಹ್ಮಣರಾಗಿದ್ದಾರೆ. ಇವರೇ ಸ್ವರ್ಗವನ್ನಾಗಿ ಮಾಡಿದ್ದಾರೆ. ಆದ್ದರಿಂದ ಇವರ ಪೂಜೆ ಆಗತ್ತೆ. ಮಧ್ಯದಲ್ಲಿ ಎಂಟು ಮಣಿಗಳು ಸೂರ್ಯವಂಶಿಯಾಗಿದ್ದಾರೆ. ಬಹಳ ಸಹಯೋಗವನ್ನು ನೀಡಿದ್ದಾರೆ. ಈ ಜ್ಞಾನ ಬುದ್ಧಿಯಲ್ಲಿರಬೇಕು. ಇದು ಕೂಡ ನಿಮಗೆ ಗೊತ್ತಿದೆ, ಯಜ್ಞದಲ್ಲಿ ಅವಶ್ಯವಾಗಿ ಆಹುತಿ ಕೊಡಲಾಗತ್ತೆ. ಮಾತೆಯರ ಉನ್ನತಿಗೋಸ್ಕರ ತಂದೆ ಯುಕ್ತಿಯನ್ನ ರಚಿಸ್ತಾರೆ. ಬಾಬಾರವರು ಬಲಿಹಾರಿ ಮಾಡಿದ್ದಾರೆ ಅಲ್ವಾ? ಅಂದಾಗ ತಂದೆಯನ್ನ ಅನುಕರಣೆ ಮಾಡಿ ಗಾಂಧೀಜಿಯವ್ರಿಗೂ ಕೂಡ ಯಾರು ಸಹಯೋಗ ಕೊಟ್ಟರೋ ಅವರಿಗೆ ಅಲ್ಪಕಾಲದ ಸುಖ ಅಂತೂ ಸಿಕ್ತು ಅಲ್ವಾ? ಆದರೆ ಅವರು ಹದ್ದಿನ ತಂದೆಯಾಗಿದ್ರು, ಇವರಂತೂ ಬೇಹದ್ದಿನ ತಂದೆಯಾಗಿದ್ದಾರೆ. ಇಲ್ಲಿ ಬ್ರಹ್ಮ ತಂದೆ ತಮ್ಮ ಸರ್ವಸ್ವವನ್ನೂ ಕೂಡ ಮಾತೆಯರ ಚರಣಗಳಿಗೆ ಕೊಟ್ಬಿಟ್ರು. ಆದ್ದರಿಂದ ಅವರು ಮೊದಲನೇ ನಂಬರ್ನಲ್ಲಿ ಹೋದರು. ಹಾಗೆಯೇ ನೀವು ಮಕ್ಕಳು ಕೂಡ ಪುರುಷಾರ್ಥ ಮಾಡಬೇಕು. ಯಾರು ಸಹಯೋಗ ನೀಡ್ತಾರೆ ಅವರೇ ಸ್ವರ್ಗದ ಮಾಲೀಕರು ಆಗ್ತಾರೆ. ನಾವು ಶಿವ ತಂದೆಗೆ ಸಹಯೋಗ ಕೊಡ್ತೇವೆ ಅಂತ ತಿಳ್ಕೊಬೇಡಿ. ಇಲ್ಲ, ಶಿವ ಬಾಬರವರು ನಿಮಗೆ ಸಹಯೋಗ ನೀಡ್ತಾರೆ. ಅವರಂತೂ ದಾತ ಆಗಿದ್ದಾರೆ. ನೀವು ಏನೆಲ್ಲವನ್ನ ಮಾಡ್ತೀರೋ ತಮಗೋಸ್ಕರನೇ ಮಾಡ್ತೀರಾ. ನೆನಪಿನಲ್ಲಿರ್ತೀರಾ ಅಂದರೆ ವಿಕರ್ಮಗಳು ವಿನಾಶ ಆಗ್ತವೆ. ಸ್ವರ್ಗವನ್ನು ನೆನಪು ಮಾಡಿದ್ರೆ ಸ್ವರ್ಗದಲ್ಲಿ ಹೋಗ್ತೀರಾ. ಸ್ವಯಂ ತಂದೆನೇ ತಿಳಿಸ್ತಾರೆ ಮನ್ಮನಾಭವ. ಇಲ್ಲ ಅಂದರೆ ಶ್ರೇಷ್ಠ ಪದವಿ ಹೇಗೆ ಸಿಗತ್ತೆ?
ಇದನ್ನು ಎಣಿಕೆ ಮಾಡೋದು ಕೂಡ ನಿಮ್ಮ ಕೆಲಸ. ನಾನು ಕೊಡ್ತೇನೆ ಅಂತ ಯಾರೂ ಕೂಡ ತಿಳಿಬೇಡಿ. ಇದು ಶಿವಬಾಬರವರ ಯಜ್ಞ ಆಗಿದೆ ಅಂದಮೇಲೆ ನಡೆಯುತ್ತೆ, ನಡೀತಲೇ ಇರುತ್ತೆ. ನಾನು ಕೊಡ್ತೇನೆ ಅಂತ ತಿಳಿಬೇಡಿ. ಇದು ಶಿವಬಾಬರವರ ಯಜ್ಞ ಈಗಲೂ ನಡೀತಾ ಇದೆ, ಮುಂದೆನೂ ಕೂಡ ನಡೆಯುತ್ತೆ. ನೀವು ಸತ್ಯ ಬ್ರಾಹ್ಮಣರ ಹೃದಯದಲ್ಲಿದೆ. ನಾವು ಕೇವಲ ಭಾರತದಲ್ಲಷ್ಟೇ ಅಲ್ಲ, ಸಂಪೂರ್ಣ ವಿಶ್ವದಲ್ಲಿ ತಂದೆಯ ಸಹಯೋಗದಿಂದ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡ್ತಿದ್ದೇವೆ. ನಾವು ಮತ್ತೆ ಪವಿತ್ರರಾಗಿ ಭಾರತವನ್ನು ಸ್ವರ್ಗವನ್ನಾಗಿ ಮಾಡಿ ರಾಜ್ಯ ಮಾಡ್ತೇವೆ. ಶಿವ ತಂದೆಯ ಮತದ ಅನುಸಾರ ನಡೆಯೋದ್ರಿಂದ ಭಾರತ ಸ್ವರ್ಗ ಆಗತ್ತೆ ಅಂದಾಗ ಇದನ್ನು ನೆನ್ಪಿಟ್ಕೊಳ್ಳಿ. ನಮಗೆ ಶಿವ ಬಾಬರವರು ಓದಿಸ್ತಾರೆ, ತಂದೆ ತಿಳಿಸ್ತಾರೆ, ಮಕ್ಕಳೇ ಯಾವಾಗ ಬ್ರಾಹ್ಮಣರಾಗ್ತೀರೋ ಆಗಲೇ ದೇವತಾ ಸಂಪ್ರದಾಯದಲ್ಲಿ ಬರ್ತೀರಾ. ವಿಕಾರದಲ್ಲಿ ಬೀಳೋದ್ರಿಂದ ಸತ್ಯನಾಶ ಆಗ್ಬಿಡತ್ತೆ. ತಮ್ಮ ಮೇಲೆ ಕೃಪೆಗೆ ಬದಲು ಅಕೃಪೆ ಮಾಡ್ಕೊಳ್ತಾರೆ, ಮತ್ತೆ ಶ್ರಾಪ ಕೊಟ್ಕೊಳ್ತಾರೆ. ನಾನು ವರದಾನ ಕೊಡಲಿಕ್ಕೆ ಬಂದಿದ್ದೇನೆ, ಆದರೆ ಶ್ರೀಮತದಂತೆ ನಡೆಯದೇ ಇರೋದ್ರಿಂದ ತಮ್ಮನ್ನು ಶ್ರಾಪಿತರನ್ನಾಗಿ ಮಾಡ್ಕೊಳ್ತಾರೆ, ಪದವಿ ಭ್ರಷ್ಟ ಮಾಡ್ಕೊಳ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಬುದ್ಧಿಯಿಂದ ಎಲ್ಲವನ್ನ ಮರಿಲಿಕ್ಕೋಸ್ಕರ ಜೀವಿಸಿದ್ದಂತೆ ಸಾಯಬೇಕು. ಒಬ್ಬ ತಂದೆಯ ಮಾತುಗಳನ್ನೇ ಕೇಳಬೇಕಾಗಿದೆ. ತಮ್ಮ ಉನ್ನತಿಗೋಸ್ಕರ ಪೂರ್ಣ ಬಲಿಹಾರಿ ಆಗಬೇಕು. ಶ್ರೀಮತದಂತೆ ನಡೆದು ಸ್ವಯಂ ಮೇಲೆ ಕೃಪೆ ತೋರಿಸ್ಕೋಬೇಕು. ಸತ್ಯ ಬ್ರಾಹ್ಮಣರಾಗಿ ಯಜ್ಞದ ಸಂಭಾಲನೆ ಮಾಡಬೇಕು. ವಿದ್ಯೆಯನ್ನು ಚೆನ್ನಾಗಿ ಓದಿ ಶ್ರೇಷ್ಠ ಪದವಿಯನ್ನು ಪಡಿಬೇಕಾಗಿದೆ. ವರದಾನ: ಸೇವೆಯನ್ನು ತಂದೆಯ ಮುಂದೆ ಬುದ್ಧಿಯಿಂದ ಅರ್ಪಣೆ ಮಾಡಿ ಸ್ವಯಂ ನಿಶ್ಚಿಂತರಾಗಿರುವಂತಹ ಸಫಲತಾ ಸ್ವರೂಪ ಭವ. ವಿಶ್ಲೇಷಣೆ: ಯಾವುದೇ ಎಂತಹದ್ದೇ ಕಷ್ಟದ ಸೇವೆ ಇರಲಿ, ಆದರೆ ಆ ಸೇವೆಯನ್ನು ತಂದೆಗೆ ಬುದ್ಧಿಯಿಂದ ಅರ್ಪಣೆ ಮಾಡಿಬಿಡಿ. ನಾನು ಮಾಡದೆ ಸಫಲತೆ ಸಿಗಲಿಲ್ಲ, ಈ ನಾನು ಅನ್ನೋ ತನವನ್ನು ಜೋಡಿಸ್ಬೇಡಿ. ತಂದೆಯ ಸೇವೆಯಾಗಿದೆ, ತಂದೆ ಅವಶ್ಯವಾಗಿ ಮಾಡ್ತಾರೆ. ತಂದೆ ಮುಂದೆ ಇಡಿ, ಆಗ ಸದಾ ನಿಶ್ಚಿಂತ ಆಗ್ಬಿಡ್ತೀರ ಮತ್ತು ಸಫಲತೆನೂ ಕೂಡ ಸಿಗತ್ತೆ. ಎಂದಿಗೂ ಕೂಡ ಬಲಹೀನ ಸಂಕಲ್ಪದ ಬೀಜವನ್ನು ಬಿತ್ತಬೇಡಿ. ಸೇವೆಯಂತೂ ಮಾಡ್ತಾ ಇದ್ದೇವೆ, ಆದರೆ ತಂದೆಯ ಸಹಾಯ ಸಿಗ್ತಾ ಇಲ್ಲ, ಬಹುಶಃ ನಾನು ಯೋಗ್ಯ ಅಲ್ಲ ಅಂತ ಯೋಚಿಸ್ಬೇಡಿ. ಇದು ಕೂಡ ವ್ಯರ್ಥ ಸಂಕಲ್ಪ, ಇದರಿಂದ ಸಫಲತೆ ದೂರ ಆಗ್ಬಿಡತ್ತೆ.
ಸ್ಲೋಗನ್: ಬ್ರಾಹ್ಮಣ ಕುಲ ದೀಪಕರು ಅವರೇ ಆಗಲಿಕ್ಕೆ ಸಾಧ್ಯ ಯಾರ ಸ್ಮೃತಿಯ ಜ್ಯೋತಿ ಸದಾ ಬೆಳಗ್ತಾ ಇರತ್ತೆ. ಒಳ್ಳೆಯದು. ಓಂ ಶಾಂತಿ.